ಜನಸಾಮಾನ್ಯರಿಗೆ ಕಾನೂನು ಅರಿವು.
ಕಳೆದ ಸಂಚಿಕೆಯಲ್ಲಿ ಹೇಳಿದಂತೆ ಈ ವಾರ ಬಾಲ್ಯ ವಿವಾಹ ಇದರ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಸ್ಬೇಕಂತ ತಿಳ್ಕೊಂಡಿದ್ದೇನೆ. ಇದುವರೆಗೂ ನಾವು ಪೋಕ್ಸೋ ಕಾಯ್ದೆಯ ಬಗ್ಗೆ ಕೆಲವು, ಯಾವುದು ಪೋಕ್ಸೋ ಕಾಯ್ದೆ ಅಂದರೆ ಏನು, ಪೋಕ್ಸೋ ಕಾಯ್ದೆ ಯಾರಿಂದ ಯಾರಿಂದ ಆಗುತ್ತದೆ ಅಂತ ಹೇಳ್ಬಿಟ್ಟೆಲ್ಲ ತಿಳ್ಕೊಂಡಿದ್ವಿ. ಈ ದಿನ ಬಾಲ್ಯ ವಿವಾಹ, ಯಾವುದನ್ನು ಬಾಲ್ಯ ವಿವಾಹ ಅಂತೀವಿ? 18 ವರ್ಷದ ಹೆಣ್ಣು ಮಕ್ಕಳನ್ನು ಮದುವೆ ಮಾಡುವಂತಹದನ್ನು ಬಾಲ್ಯ ವಿವಾಹ ಅಂತ ಹೇಳ್ತೀವಿ. ಅತಿ ಹೆಚ್ಚು ಬಾಲ್ಯ ವಿವಾಹಗಳು ಎಲ್ಲಿ ಕಂಡು ಬರುತ್ತೆ ಅಂದರೆ ನಮ್ಮಲ್ಲಿ ನಾವು ಹಳ್ಳಿಗಳಲ್ಲಿ ನೋಡ್ಬೋದು, ತಾಂಡಗಳಲ್ಲಿ ನೋಡ್ಬೋದು, ಇನ್ನು ಅನೇಕ ಜಾಗಗಳಿಗೆ ಹೋಯ್ತು ಅಂದರೆ ಈ 18 ವರ್ಷದ ಒಳಗಿನ ಮಕ್ಕಳಿಗೆ ಬಾಲ್ಯ ವಿವಾಹವನ್ನು ಮಾಡ್ತಾರೆ. 12 ವರ್ಷ, 13 ವರ್ಷ, 14 ವರ್ಷ, 15 ವರ್ಷ, 16 ವರ್ಷ, ಈ ರೀತಿ 18 ವರ್ಷದ ಒಳಗಿರುವಂತಹ SSLC ಆದ ತಕ್ಷಣ ನಮ್ಮ ಮಕ್ಕಳನ್ನ ನಾವು ಮದುವೆ ಮಾಡ್ಕೊಟ್ಬಿಟ್ರೆ ನಮ್ಮ ಜೀವನ ಸಾರ್ಥಕ ಅಂತ ಹೇಳಿ ತಂದೆ ತಾಯಿಗಳು ತಿಳ್ಕೊಳ್ತಾರೆ. ಆದರೆ ಆ ಒಂದು ಬಾಲ್ಯ ವಿವಾಹದಿಂದ ಆಗುವ ಅನಾಹುತಗಳು ಅತಿ ಹೆಚ್ಚು ಅನ್ನೋದು ಕೆಲವರಿಗೆ ಇನ್ನೂ ತಿಳಿದು ಬಂದಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ಅಂಥವರಿಗೆ ಒಂದು ಅರಿವನ್ನು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಬಾಲ್ಯ ವಿವಾಹವನ್ನ ತಗೊಂಡಿದ್ದೀನಿ. ಈ ಬಾಲ್ಯ ವಿವಾಹದಿಂದ ಏನೇನು ಕಾರಣಗಳಾಗುತ್ತೆ? ಸಣ್ಣ ಮಕ್ಕಳಿರ್ತಾರೆ, 14 ವರ್ಷ, 15 ವರ್ಷ, ಇಂಥ ಮಕ್ಕಳನ್ನ ನಾವು ಮದುವೆಯನ್ನ ಮಾಡಿಬಿಡ್ತಾರೆ ತಗೊಂಡೋಗಿ. ಯಾವುದೋ ಒಂದು ಮದುವೆಯನ್ನ ಮಾಡಿದಾಗ ಆ ವ್ಯಕ್ತಿ ಯಾರು, ಮದುವೆ ಮಾಡ್ಕೊಂಡಂತಹ ವ್ಯಕ್ತಿ ಅತಿ ಹೆಚ್ಚು ಏನು ಕೆಲಸ ಮಾಡ್ತಾನೆ ಅಂತಲೂ ಗೊತ್ತಿರಲ್ಲ. ಈ ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗಿ ಅವ್ರೇನು ಮಾಡ್ತಾರೆ, ಅವರು ಮತ್ತೆ ಈ ಎರಡು ಮಕ್ಕಳು ಆ ಸಣ್ಣ ಮಗುನೇ ಹೋಗಿ ಮತ್ತೆ ಗರ್ಭಿಣಿ ಆಗ್ತಾಳೆ. ಗರ್ಭಿಣಿಯಾದಾಗ ಆ ಮಗುವಿನ ವಯಸ್ಸು ಒಂದು 13ರಿಂದ 14 ಅಥವಾ 15 ವರ್ಷ ಇರುತ್ತೆ. ಆಸ್ಪತ್ರೆಯಲ್ಲಿ ಏನಾಗುತ್ತೆ ಅಂದರೆ ಆ ಮಗುವಿಗೆ ಜನ್ಮ ಕೊಡಬೇಕಾದ್ರೆ ಸಾವನ್ನಪ್ತಾಳೆ, ಇಲ್ಲ ಅಂದರೆ ಆ ಮಗು ಸಾವನ್ನಪ್ಪಿರುತ್ತೆ. ಈ ರೀತಿಯ ಅನೇಕ ಉದಾಹರಣೆಗಳು ನಮ್ಮಲ್ಲಿ ಕಂಡು ಬರುತ್ತೆ. ಸೊ ಹಾಗಾಗಿ ಇದಕ್ಕೆ ಏನು ಮಾಡಬೇಕು? ನಾವು ತಂದೆ ತಾಯಿಗೆ ಹೇಳ್ತೀವಿ, ನಾವು 18 ವರ್ಷದವರೆಗೆ ಹೆಣ್ಣು ಮಕ್ಕಳಿಗೆ ಮದುವೆಯನ್ನು ಮಾಡಬೇಡಿ. ಯಾಕೆಂದರೆ 18 ವರ್ಷ ಆದರೆ ಆ ಮಕ್ಕಳು ಸದೃಢರಾಗಿರ್ತಾರೆ, ಮದುವೆ ಮಾಡೋದಕ್ಕೆ ಅವರು ಅವರ ಒಂದು ವಯಸ್ಸು ಸರಿಯಾಗಿರುತ್ತದೆ ಅಂತ ಹೇಳ್ಬಿಟ್ಟು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎರಡರಲ್ಲೂ ಕೂಡ ಅವರು ಬಲಾಢ್ಯತೆಯನ್ನು ಹೊಂದಿರ್ತಾರೆ ಅಂತ ನಾವು ಹೇಳ್ಬೋದು. ಹಾಗೆ ಈ ಬಾಲ್ಯ ವಿವಾಹದಿಂದ ಆಗುವ ತೊಂದರೆಗಳೇನು, ಕಾನೂನಿನಲ್ಲಿ ಏನು ಕ್ರಮ ಇದೆ ಅಂದರೆ 100% ಕಾನೂನಿನಲ್ಲಿ ಕ್ರಮಗಳಿದೆ. ಆತ ಮದುವೆ ಮಾಡಿದ ತಂದೆ ತಾಯಿಗೆ ಮತ್ತೆ ಮದುವೆ ಮಾಡಿಕೊಂಡ ಹುಡುಗನ ತಂದೆ ತಾಯಿಗಳಿಗೆ ಕೂಡ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಇದೆ. ಆ ಕಾರಣಕ್ಕೋಸ್ಕರ ಈ ಮದುವೆಯನ್ನ ಮಾಡಬಾರ್ದು ಅಂತ ಹೇಳ್ತೀವಿ. ಒಂದು ಮಗುವಿಗೆ 18 ವರ್ಷ ಆದ ನಂತರ ಮದುವೆಯನ್ನ ಮಾಡಬಹುದು. ಹಾಗಾಗಿ ನಾವು ಈ ಬಾಲ್ಯ ವಿವಾಹ ಪದ್ಧತಿಗಳಿಂದ ಅನೇಕ ತೊಂದರೆಗಳಾಗುತ್ತೆ. ಹೆಣ್ಣು ಮಕ್ಕಳು ಓದೋ ಆಸೆಯನ್ನ, ತಮ್ಮ ಕನಸನ್ನ ನೆರವೇರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ನಾವು ನೋಡ್ತೀವಿ ಎಷ್ಟು ಹಳ್ಳಿ ಮಕ್ಕಳಲ್ಲಿ ತುಂಬ ಪ್ರತಿಭೆ ಇರುತ್ತೆ, ಆದರೆ ಆ ಪ್ರತಿಭೆಯನ್ನ ಚಿವುಟು ಹಾಕ್ಬಿಡ್ತಾರೆ. ಈಗ 10ನೇ ತರಗತಿಯಲ್ಲಿ ಆ ಮಗು 95 ಅಂಕ, 95%ನ್ನು ತಗೊಂಡಿರ್ತಾಳೆ. ಆದರೆ ಆಕೆಗೆ ಏನು ಮಾಡ್ತಾಳೆ ಅಂದರೆ ಮನೆಯ ಪರಿಸ್ಥಿತಿ ಅಥವಾ ಮನೆಯಲ್ಲಿರುವ ತೊಂದರೆ ಕಾರಣಕ್ಕೋಸ್ಕರ ಆ ಮಗುವನ್ನ ಏನ್ ಮಾಡ್ತಾರೆ, ಫಸ್ಟ್ PUC ಬರ್ತಲ್ಲೇ ಯಾರೋ ಒಬ್ಬ ಒಳ್ಳೆ ಹುಡುಗ ಬಂದಿದ್ದಾನೆ ಅಂತ ಹೇಳ್ಬಿಟ್ಟು ಯಾರೋ ನಮ್ಮ ಊರಿಗೆ ನಮ್ಮ ನೆಂಟರಿಷ್ಟ ಅಂತ ಹೇಳಿ ಮದುವೆಯನ್ನ ಮಾಡ್ಕೊಟ್ಬಿಡ್ತಾರೆ. ಆ ಮದುವೆ ಮಾಡ್ಕೊಂಡಾಗ ಏನಾಗುತ್ತೆ ಅಂದ್ರೆ ಆ ಮಗು ತನ್ನ ಜೀವನ, ತನ್ನ ಆಸೆ ಇಟ್ಕೊಂಡಿರುತ್ತೆ, ನಾನೇನೋ ಪೊಲೀಸ್ ಆಫೀಸರ್ ಆಗಬೇಕು ಅಥವಾ ಇನ್ನೇನೋ ಒಂದು ಒಳ್ಳೆ ಹುದ್ದೆಯನ್ನು ಅಲಂಕರಿಸಬೇಕು ಅಂತ. ಮದುವೆ ಆದ್ಮೇಲೆ ಆ ಗಂಡನ ಮನೆಯವರು ಆ ಮಗುವಿಗೆ ಓದೋದಿಕ್ಕೆ ಕೊಡೋದಿಲ್ಲ, ಬರೀ ಸಂಸಾರ ಅಂತ ಹೇಳಿ ಮನೆಯಲ್ಲಿ ಮದುವೆ ಮಾಡ್ಕೊಂಡು ಮಕ್ಕಳು ಮಾಡ್ಕೊಂಡು ಬರೀ ಅಷ್ಟಕ್ಕೆ ಆ ಮಗುವಿನ ಜೀವನ ಮುಗ್ದೋಗ್ಬಿಡುತ್ತೆ. ಹಾಗಾಗಿ ಆ ಒಂದು ಪ್ರತಿಭೆಯನ್ನ ನಾವು ಚಿವುಡ್ದಂಗಾಗುತ್ತೆ. ಅದೇ ರೀತಿ ಒಂದೊಂದು ಹಳ್ಳಿಯಲ್ಲಿ ನಾವು ಲೆಕ್ಕ ಹಾಕೊಂಡೋದ್ರೆ ಅದಕ್ಕೆ ಲೆಕ್ಕವೇ ಇಲ್ಲದಷ್ಟು ಬಾಲ್ಯ ವಿವಾಹಗಳಾಗ್ತಾ ಇದೆ. ಆದ್ರೆ ಬೆಳಕಿಗೆ ಅದು ಯಾವುದು ಬರ್ತಿಲ್ಲ. ಅಂಗನವಾಡಿ ಇರ್ಬೋದು ಅಥವಾ CDPO ಇರಬಹುದು, ಯಾರಿಗಾದರೂ ಗಮನಕ್ಕೆ ತನ್ನಿ. ಒಬ್ಬರಿಗೆ ಈ ಒಂದು ನಂಬರ್ಗೆ ಒಂದು 112ಗೋ ಅಥವಾ 1098ಗೋ ನೀವೇನಾದ್ರೂ ಒಂದು ಕರೆಯನ್ನು ಮಾಡಿ ಈ ರೀತಿ ಇಂಥ ಜಾಗದಲ್ಲಿ ಬಾಲ್ಯ ವಿವಾಹ ಆಗ್ತಾ ಇದೆ ಅಂತ ಒಂದು ಸುಳಿವನ್ನ ಕೊಡ್ತು ಅಂದ್ರೆ ಆ ಒಂದು ಬಾಲ್ಯ ವಿವಾಹವನ್ನು ತಡೆಗಟ್ಟೋದಕ್ಕೆ ನಾವು ಖಂಡಿತವಾಗಿ ಎಲ್ಲರೂ ಕೂಡ ಮುಂದಾಗಿ ಬರ್ತೀವಿ. ಈ ಬಾಲ್ಯ ವಿವಾಹದಿಂದ ಅನೇಕ ತೊಂದರೆಗಳನ್ನ ಮಕ್ಕಳು ಕೂಡ ಎದುರಿಸ್ತಾ ಇದ್ದಾರೆ. ಇನ್ನು ಈ ಬಾಲ್ಯ ವಿವಾಹ ಹಿಂದಿನ ಕಾಲದಲ್ಲಿ ಮಾಡ್ತಿರ್ಲಿಲ್ವಾ ಮೇಡಮ್ ಅಂತ ಕೇಳ್ಬೋದು. ಆದ್ರೆ ಹಿಂದಿನ ಕಾಲದಲ್ಲಿ ಬಾಲ್ಯ ವಿವಾಹ ಆಗ್ತಾ ಇತ್ತು. ಆ ಬಾಲ್ಯ ವಿವಾಹ ಯಾಕೆ ಅಂತಂದ್ರೆ ಆಗ ತಗೊಳ್ಳುವಂತಹ ಆಹಾರ ಪೌಷ್ಟಿಕತೆಯಿಂದ ಕೂಡಿರ್ತಾ ಇತ್ತು. ಈಗ ನಾವು ನಮ್ಮ ಮುತ್ತಜ್ಜಿ ಅಥವಾ ಅದಕ್ಕಿಂತ ಹಿಂದೆ ಹೋಯ್ತು ಅಂತಂದ್ರೆ ಅವರು ಕೂಡ ಬಾಲ್ಯ ವಿವಾಹ ಆಗಿನ ಕಾಲದಲ್ಲಿ ಇತ್ತು. ಆದ್ರೆ ಅವರು ತಗೊಳ್ಳುವಂತಹ ಆಹಾರ, ಅವರು ಸೇವಿಸುವ ಒಂದು ಗಾಳಿ, ಅವರು ಸೇವಿಸುವಂತಹ ಒಂದು ಏನು ಅವರು ಇದ್ದಂತಹ ಪದ್ಧತಿಗಳು ನಮ್ಮಲ್ಲಿ ಈಗ ಇಲ್ಲ. ಅವರು 1 ಗಂಟೆ ಊಟವನ್ನ ಮಾಡ್ತಾ ಇದ್ರು, ಆದ್ರೆ ನಾವು ಕೇವಲ 5 ನಿಮಿಷದಲ್ಲಿ ನಮ್ಮ ಊಟವನ್ನ ಮುಗಿಸ್ತೀವಿ. ಆದ್ರೆ ನಮಗೆ ಅವ್ರಿಗಿರೋ ಶಕ್ತಿ ನಮ್ಮಲ್ಲಿ ಇಲ್ಲ. ಹಾಗಾಗಿ ನಮ್ಮಲ್ಲಿ ಈಗ ಏನಾಗಿದೆ ಅಂದ್ರೆ ನಾವು ತಗೊಳ್ಳುವಂತ ಆಹಾರ ಅವೆಲ್ಲವೂ ಕೂಡ ಕಲುಷಿತ ಆಗಿದೆ. ಅವರು ನದಿಯಿಂದ ಹೋಗಿ ನೀರನ್ನ ತಗೊಂಡ್ ಬರೋರು, ಆದ್ರೆ ನಾವು ನದಿಯಿಂದ ಅಲ್ಲ, ಕೇವಲ ಮನೆಯಿಂದ, ನಲ್ಲಿಯಿಂದ ಮನೆಯ ಒಳಗಡೆ ನೀರು ತರಬೇಕಂದ್ರೆ ನಮ್ಗೆ ಬಹಳ ತೊಂದರೆ ಆಗ್ತಾ ಇದೆ. ಸೊ ಹಾಗಾಗಿ ಅಷ್ಟೊಂದು ನಾವು ದುರ್ಬಲರಾಗ್ತಾ ಇದ್ದೀವಿ. ಹಾಗಾಗಿ ನಮ್ಮಂತಹ ಸಣ್ಣ ನಾವೇ ದುರ್ಬಲರು ಅಂದ್ರೆ ನಮ್ಮಲ್ಲಿರುವಂತಹ ಸಣ್ಣ ಸಣ್ಣ ಮಕ್ಕಳು, ಆ ಮಕ್ಕಳಿಗೆ ಪೌಷ್ಟಿಕತೆ ತುಂಬಾ ತೊಂದರೆ ಇರೋದ್ರಿಂದ ಆ ಪೌಷ್ಟಿಕ ಆಹಾರ ಇರೋದಿಲ್ಲ. ಅಂತ ಮಕ್ಕಳಿಗೆ ಮದುವೆ ಮಾಡ್ತಾರೆ, ಅವರು ಗರ್ಭಿಣಿ ಆಗ್ತಾರೆ. ಗರ್ಭಿಣಿಯಾದಾಗ ತಾಯಿ ಮಗು ಎರಡೂ ಕೂಡ ಸಾವನ್ನು ಅಪ್ಪಬಹುದು ಅನ್ನೋ ಒಂದು ಸಂಭವ ಅತಿ ಹೆಚ್ಚು ಇರುತ್ತದೆ. ನಮ್ಮಲ್ಲಿ ಈಗ ನೀವು ನೋಡ್ಬೋದು, ಸುಮಾರು ಕರ್ನಾಟಕದಲ್ಲಿ ಸುಮಾರು 28,000ಕ್ಕೂ ಅಧಿಕ ಅಪ್ರಾಪ್ತ ವಯಸ್ಸಿನ ಮಕ್ಕಳು ಗರ್ಭಿಣಿ ಆಗ್ತಾ ಇದ್ದಾರೆ. ಸೊ ಅಪ್ರಾಪ್ತ ವಯಸ್ಕ 28,000 ಇದು ನಮಗೆ ಸಿಕ್ಕಿರುವಂತಹ ಲೆಕ್ಕದ ಅಂಶ ಅಷ್ಟೇ. ಆದರೆ ಇನ್ನೂ ಲೆಕ್ಕಕ್ಕೆ ಸಿಗದ ಅನೇಕ ಅಂಶಗಳು ಇನ್ನೂ ಅತಿ ಹೆಚ್ಚು ಇದೆ. ಸೊ ಎಲ್ಲೆಲ್ಲಿ ಈ ಬಾಲ್ಯ ವಿವಾಹಗಳು ಅತಿ ಹೆಚ್ಚು ನಡೆಯುತ್ತದೆ? ನಾನು ನೋಡಿದ ಹಾಗೆ ಹಳ್ಳಿಗಳಲ್ಲಿ ಕೆಲವು ತಾಂಡಗಳು ಅಂತ ನಾವು ಹೇಳ್ತೀವಿ. ಆ ತಾಂಡಗಳಲ್ಲಿ ಏನ್ ಮಾಡ್ತಾರೆ, ತಂದೆ ತಾಯಿಗೆ ಅವರ ಜೀವನ ಕಷ್ಟ ಅಂದ್ರೆ ನನ್ನ ಜೀವನದಲ್ಲಿ ನಾನು ತುಂಬಾ ಕಷ್ಟ ಆಗತ್ತೆ ನನಗೆ, ಮುಂದೆ ಒಂದು ಮಗು ಇದೆ, ಯಾರೋ ಅಕ್ಕಪಕ್ಕದ ಮನೆಯವರು ಇದ್ದಾರೆ, ಅವ್ರ ನೆಂಟರಿದ್ದಾರೆ, ಅವ್ರ ಮದುವೆ ಮಾಡ್ಕೊಂಡ್ಬಿಟ್ರೆ ನನ್ನ ಮಗಳ ಜವಾಬ್ದಾರಿ ಮುಗಿದು ಹೋಯ್ತು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಆದ್ರೆ ಅದನ್ನೇ ನಮ್ಮ ತಂದೆ ತಾಯಿಗೆ ನಾನೊಂದು ಏನು ಮನವಿಯನ್ನು ಮಾಡ್ಕೊಳ್ತೀವಿ ಅಂದರೆ, ನಿಮ್ಮ ಮಕ್ಕಳಿಗೆ ಅದೇ ಮದುವೆ ಮಾಡ್ಕೊಡೋ ಬದಲಿ ವಿದ್ಯೆಯನ್ನು ಕೊಡಿಸಿ. ವಿದ್ಯೆಯನ್ನು ಕೊಡಿಸ್ತಂದ್ರೆ ಆ ಮಕ್ಕಳೇ ಮುಂದೆ ನಿಂತ್ಕೊಂಡು ನಿಮ್ಮನ್ನು ಸಾಕಿ ನಾಳೆ ಅವರನ್ನು ಹುಡ್ಕೊಂಡು ಬಂದು ಮದುವೆ ಆಗೋಕ್ಕೆ ಬೇಕಾದಷ್ಟು ಜನ ಬರ್ತಾರೆ. 22 ವಯಸ್ಸಿನವರೆಗೆ ಮಕ್ಕಳಿಗೆ ಮದುವೆಯನ್ನು ಮಾಡಬೇಡಿ. ಆ 22 ವಯಸ್ಸು ಮಕ್ಕಳಿಗೆ ಸಮಯವನ್ನು ಕೊಡಿ, ಓದೋದಕ್ಕೆ ಸಮಯವನ್ನು ಕೊಡಿ. ಕೊಟ್ಟಾಗ ಆ ಮಕ್ಕಳು ಏನು ಮಾಡ್ತಾರೆ ಅಂದರೆ ಖಂಡಿತವಾಗ್ಲೂ ವಿದ್ಯಾವಂತರಾಗ್ತಾರೆ, ನಿಮ್ಮನ್ನು ಸಾಕಿ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ನಾನು ಹೇಳ್ತೀನಿ. ಅದೇ ರೀತಿ ಈಗ ನಿಮಗೆ ತುಂಬ ಕಷ್ಟ ಇದೆಯಪ್ಪ, ನಮ್ಗೆ ಓದ್ಸೋಕ್ಕಾಗಲ್ಲ ಅಂತಂದರೆ ನಮ್ಮಲ್ಲಿ ಬಾಲಕಿಯರ ಬಾಲಮಂದಿರ ಎನ್ನೋ ಒಂದು ವ್ಯವಸ್ಥೆ ಇದೆ. ಆ ಹುಡುಗರಾದರೆ ಬಾಲಕರ ಬಾಲಮಂದಿರ ಅಂತಿದೆ. ಅಲ್ಲಿ 1ರಿಂದ ಆ ಮಕ್ಕಳಿಗೆ 5 ವರ್ಷಗಳಿಂದ ನಾವು 18 ವರ್ಷದ ಮಕ್ಕಳಿಗೆ ಅಲ್ಲೇ ಇಟ್ಕೊಂಡು ಆ ಮಕ್ಕಳಿಗೆ ಶಾಲೆಗೆ ಸೇರಿಸ್ತಾರೆ. 1ನೇ ಕ್ಲಾಸಿಂದ PUCವರೆಗೆ ಓದುವ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ನಾವು ಕೆಲಸಗಳನ್ನು ಮಾಡ್ತೀವಿ ಅಂತಂದರೆ ಆ ಮಕ್ಕಳಿಗೆ ಕೆಲಸಕ್ಕೆ ಹೋಗಲು ಕೂಡ ಅನುಕೂಲವನ್ನು ಮಾಡ್ತಾರೆ. ಸರ್ಕಾರ ನಮ್ಮ ಮಕ್ಕಳಿಗೋಸ್ಕರ ಅನೇಕ ಕೆಲವು ಉಚಿತವಾದಂತಹ ಒಂದು ವಿದ್ಯೆಯನ್ನು ಕಲಿಸೋದಕ್ಕೆ ಅನೇಕ ಈ ರೀತಿ ಬಾಲಕಿಯರ ಬಾಲಮಂದಿರ ಇದೆ, ಹಾಸ್ಟೆಲ್ಸ್ ಇದೆ. ಅಲ್ಲೆಲ್ಲ ಉಚಿತವಾಗಿ ಹೆಣ್ಣು ಮಕ್ಕಳಿಗಿರೋದ್ರಿಂದ ಅಂಥ ಶಾಲೆಗಳಲ್ಲಿ ಅಥವಾ ಅಂಥ ಹಾಸ್ಟೆಲ್ಗಳಲ್ಲಿ ಈ ಮಕ್ಕಳನ್ನು ಸೇರಿಸಿದ್ರೆ ಖಂಡಿತವಾಗ್ಲೂ ಅವ್ರು ಓದ್ತಾರೆ. ಅದು ಬಿಟ್ಟು ಬಾಲ್ಯ ವಿವಾಹವನ್ನು ಮಾಡಿದ್ರೆ ಅವರ ಜೀವನದಲ್ಲಿ ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಬಾಲ್ಯ ವಿವಾಹದಿಂದ ಏನೇನು ತೊಂದರೆ ಆಗುತ್ತೆ, ಮಗುವಿನ ಜೀವನ ಹಾಳಾಗೋಗ್ಬಿಡುತ್ತೆ. ಆ ಮಗು ಮುಂದೆ ಭವಿಷ್ಯದಲ್ಲಿ ಏನೇನು ಆಸೆ ಕಟ್ಕೊಂಡಿರುತ್ತೆ ಅದು ಕೂಡ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಸಂಸಾರದಲ್ಲಿ ಸ್ವಲ್ಪ ಬಿರುಕು ಬಂತು ಅಂದ್ರೂ ಕೂಡ ಈ ಮಗು ಏನು ಮಾಡುತ್ತೆ, ಆ ಮನೆಯನ್ನು ಬಿಟ್ಬಿಟ್ಟು ವಾಪಸ್ಸು ಬರಬೇಕಾಗತ್ತೆ. ಮತ್ತೆ ನಾವು ಕೋರ್ಟು ಕಚೇರಿ ಅಂತ ಅಲಿಬೇಕಾಗತ್ತೆ. ಹಾಗಾಗಿ ಸಣ್ಣ ಮಗು ತುಂಬ ಚಿಕ್ಕದಿರುತ್ತೆ, ಅಂತ ಮಕ್ಕಳನ್ನ ಮದುವೆ ಮಾಡಿ ಕಳಿಸಿ ಅವರ ಮನೆಯಲ್ಲಿ ಆ ಮಗು ಬದುಕೋಕ್ಕೂ ಆಗಲ್ಲ ಮತ್ತೆ ಇರೋದಕ್ಕೂ ಆಗಲ್ಲ ಅನ್ನೋ ರೀತಿ ಅನೇಕ ವರದಕ್ಷಿಣೆ ನಾವು ಕೇಸ್ಗಳಲ್ಲಿ ನೋಡ್ತಾ ಇರ್ಬೋದು. 19 ವರ್ಷದ ಮಗು ಆತ್ಮಹತ್ಯೆ ಮಾಡ್ಕೊಂಡು ಸತ್ತು ಹೋದ್ರು ಅಂತಾರೆ. ಅಂದ್ರೆ ಆ ಮಗುವಿಗೆ ಆ ತಡ್ಕೊಳ್ಳೋ ಧೈರ್ಯನೇ ಇರಲ್ಲ. ಅಂದ್ರೆ 17 ವರ್ಷಕ್ಕೆ ಮದುವೆ ಮಾಡಿರ್ತಾರೆ, 18 ವರ್ಷಕ್ಕೆ 18-19 ವರ್ಷಕ್ಕೆ ಅಷ್ಟೊತ್ತಿಗೆ 2 ಮಕ್ಕಳಾಗಿರ್ತಾರೆ. ಅಂಥವ್ರು 2 ಮಕ್ಕಳಾದಾಗ ಏನಾಗುತ್ತೆ, ಮನೆಯಲ್ಲಿ ಗಂಡ ಚೆನ್ನಾಗಿ ನೋಡ್ಕೊಳ್ಳಲ್ಲ. ಆಗ ಆ ಮಗು ಆಕೆಯೇ ಮಗು ಚಿಕ್ಕವಳಾಗಿರ್ತಾಳೆ. ಆಕೆ ತನ್ನ ಕೆಟ್ಟ ಕೆಟ್ಟ ಯೋಚನೆಯನ್ನು ಮಾಡಿ ಮಕ್ಕಳನ್ನ ಬಾವಿಗೆ ತಳ್ಳಿ ಅವರು ಕೂಡ ಆತ್ಮಹತ್ಯೆಯನ್ನು ಮಾಡಿಕೊಂಡ ಅನೇಕ ಘಟನೆಗಳನ್ನು ನಾವು ನೋಡಬಹುದು. ಹಾಗಾಗಿ ಈ ಒಂದು ಬಾಲ್ಯ ವಿವಾಹ ಅನ್ನೋದು ಅತಿ ಕೆಟ್ಟದಾದಂತಹದ್ದು. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಬಾಲ್ಯ ವಿವಾಹವನ್ನು ಮಾಡಬೇಡಿ. ಅದ್ರ ಬದಲಿ ಮಕ್ಕಳಿಗೆ ವಿದ್ಯೆಯನ್ನು ಕೊಡಿ. ನೀವು ಮಕ್ಕಳಿಗೆ ಆಸ್ತಿಯನ್ನಾಗಿ ಮಾಡಬೇಡಿ, ಮದುವೆ ಮಾಡಿ ಅವರ ಜೀವನವನ್ನು ಮಾಡಕ್ಕೆ ಹೋಗಬೇಡಿ, ಅವರ ಜೀವನವನ್ನು ಹಾಳು ಮಾಡಕ್ಕೆ ಹೋಗಬೇಡಿ. ಕೇವಲ ಅವರಿಗೆ ವಿದ್ಯೆಯನ್ನು ಕೊಡಿ. ವಿದ್ಯೆಯನ್ನು ಕೊಟ್ಟರೆ ನಾವು ಎಲ್ಲವನ್ನು ಮಾಡಬಹುದು ಅಂತ ಹೇಳಿ ನಾನು ಹೇಳ್ತಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಈ ಬಾಲ್ಯ ವಿವಾಹ ಪದ್ಧತಿಯಲ್ಲಿ ಇರುವಂತಹ ಶಿಕ್ಷೆಯ ಪ್ರಮಾಣ ಎಷ್ಟು, ಯಾರ್ಯಾರಿಗೆ ಯಾವ ರೀತಿ ಶಿಕ್ಷೆಯನ್ನು ಕೊಡ್ತಾರೆ, ಮತ್ತು ಅತಿ ಹೆಚ್ಚು ಎಲ್ಲಿ ನಮ್ಮಲ್ಲಿ ಬಾಲ್ಯ ವಿವಾಹ ನಡೀತಾ ಇದೆ ಹಾಗೂ ಬಾಲ್ಯ ವಿವಾಹದಿಂದ ಎಷ್ಟು ಮಕ್ಕಳು ತೊಂದರೆಗಾಗಿದ್ದಾರೆ ಅನ್ನೋದು ವಿಷಯದ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ತಮಗೆ ತಿಳಿಸ್ಕೊಡಲು ಇಷ್ಟಪಡುತ್ತೇನೆ.
Audio Jungle.